ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಂಗಳೂರಿನಲ್ಲಿ ಎಸ್ಐಟಿ ಅಧಿಕಾರಿಗಳಿಂದ ಮಹಜರು ಮುಕ್ತಾಯವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮಹಜರು ಮುಗಿಸಿ ಮಂಗಳೂರಿನ ಕಡೆ ಹೊರಟಂತ ಎಸ್ಐಟಿ ತಂಡ, ಆರೋಪಿ ಚಿನ್ನಯ್ಯನನ್ನ ಕರ್ಕೊಂಡು ಹೋಗ್ತಾ ಇರುವಂತ ಎಸ್ಐಟಿ ಟೀಮ್ ಬೆಂಗಳೂರಿನ ಎರಡು ಕಡೆ ಮಹಜರು ನಡೆಸಿದಂತ ವಿಶೇಷ ತನಿಖಾ ತಂಡ. ನಿನ್ನೆ ಪೀಣ್ಯದ ಜಯಂತ್ ಮನೆಯಲ್ಲಿ ಮಹಜರು ನಡೆಸಲಾಗಿತ್ತು. ಎಸ್ಐಟಿ ಅವರು ಚಿನ್ನಯ್ಯನನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ನಿನ್ನೆ ಪೀಣ್ಯದ ಜಯಂತ್ ಅವರ ಮನೆಯಲ್ಲಿ ಮುಗಿಸಿದ್ರು. ಇವತ್ತು ವಿದ್ಯಾರಣ್ಯಪುರದ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಸ್ಥಳ ಮಹಜರು ಮಾಡಿದ್ದಾರೆ. ಹೀಗಾಗಿ ಇವತ್ತು ಮಂಗಳೂರಿನತ್ತ ಮತ್ತೆ ವಾಪಸ್ ಹೋಗ್ತಾ ಇರೋದು ಕಾರಣ, ಬೆಳ್ತಂಗಡಿಯಲ್ಲಿ ಇರುವಂತಹ ಎಸ್ಐಟಿ ಕಚೇರಿಯಲ್ಲಿನೇ ಪ್ರತಿನಿತ್ಯವೂ ಕೂಡ ತನಿಖೆ ಆಗ್ತಾ ಇತ್ತು. ಈಗ ತನಿಖೆಯ ಮತ್ತೊಂದು ಭಾಗವಾಗಿ ಬೆಂಗಳೂರಿನ ಎರಡು ಕಡೆಗಳಲ್ಲಿ ವಿದ್ಯಾರಣ್ಯಪುರ ಮತ್ತು ಪೀಣ್ಯ ಎರಡೂ ಕಡೆಯಲ್ಲೂ ಕೂಡ ಸ್ಥಳ ಮಹಜರು ಮಾಡಿದ್ದಾಗಿದೆ. ಮತ್ತೆ ಇವತ್ತು ಮಂಗಳೂರಿನತ್ತ ಪ್ರಯಾಣವನ್ನ ಬೆಳೆಸ್ತಾರೆ. ಎಸ್ಐಟಿ ತಂಡ ಈಗಾಗಲೇ ಚಿನ್ನಯ್ಯನನ್ನ ಪ್ರತಿನಿತ್ಯವೂ ಕೂಡ ತನಿಖೆ ಮಾಡಿ ಆತನ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಈಗ ಬೇರೆ ಬೇರೆ ಸ್ಥಳಗಳಲ್ಲಿ ಆತ ಯಾರ್ಯಾರ ಜೊತೆಗೆ ಸಂಪರ್ಕದಲ್ಲಿದ್ದ, ಎಲ್ಲೆಲ್ಲಿ ಹೋಗ್ತಾ ಇದ್ದ, ಬರ್ತಾ ಇದ್ದ, ಆತನ್ನ ಯಾರು ಬಂದು ಮಾತನಾಡಿಸ್ತಾ ಇದ್ರು, ಅವನ ಜೊತೆಗಿರುವಂಥ ಟೀಮ್ ಯಾರು, ಟೀಮ್ನಲ್ಲಿರುವಂಥ ಸದಸ್ಯರು ಯಾರ್ಯಾರು, ಅದೆಲ್ಲವನ್ನು ಕೂಡ ತಿಳ್ಕೊಂಡು ಈಗ ಒಬ್ಬೊಬ್ಬರು ಮನೆಯನ್ನೇ ಸರ್ಚ್ ಮಾಡ್ತಾ ಇದ್ದಾರೆ. ಸರ್ಚ್ ವಾರೆಂಟ್ ಜೊತೆಗೆ ಹೋಗಿ ಅಲ್ಲಿ ಮಹಜರು ಮಾಡುವಂಥ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಸದ್ಯ ಬೆಂಗಳೂರಿಗೆ ಬಂದಿದ್ರು ಮಂಗಳೂರಿನ ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ಇದ್ದಂಥ ಅಧಿಕಾರಿಗಳು ಚಿನ್ನಯ್ಯನನ್ನ ಕರ್ಕೊಂಡು ಬೆಂಗಳೂರಿಗೆ ಬಂದು ಪೀಣ್ಯದಲ್ಲಿರುವಂಥ ಜಯಂತ್ ಮನೆಯಲ್ಲೂ ಕೂಡ ಶೋಧ ಕಾರ್ಯವನ್ನು ನಡೆಸಿದ್ರು. ಮತ್ತೊಂದು ಕಡೆ ಮಂಗಳೂರಿನ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲೂ ಕೂಡ ಸ್ಥಳ ಮಹಜರು ನಡೆದಿದೆ. ಏನು ದಾಖಲೆಗಳು ಸಿಕ್ಕಿರಬಹುದು ಅದೆಲ್ಲವೂ ಕೂಡ ಇನ್ನು ಬಹಿರಂಗ ಆಗಿಲ್ಲ, ಗೌಪ್ಯವಾಗಿಯೇ ಇದ್ದಾವೆ. ಏನು ಸಿಕ್ಕಿರಬಹುದು, ಅದರಿಂದ ಈ ಕೇಸಿಗೆ ಸಂಬಂಧಪಟ್ಟಂತೆ ಏನು ಲೀಡ್ ಸಿಗುತ್ತೆ ಅದನ್ನು ನಾವು ಇನ್ನೂ ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳ ಸ್ಥಳ ಮಹಜರು ಇರಬಹುದು, ಜೊತೆಗೆ ಪ್ರತಿನಿತ್ಯವೂ ಕೂಡ ತನಿಖೆ ಮಾಡಿ ಸ್ಟೇಟ್ಮೆಂಟ್ ಪಡೆದುಕೊಳ್ಳೋದಿರ್ಬೋದು. ಆ ಸ್ಟೇಟ್ಮೆಂಟ್ ಆಧಾರದಲ್ಲಿ ನಡೀತಾ ಇರುವಂಥ ಮತ್ತೊಂದು ಮಗ್ಗಲಿನ ತನಿಖೆ. ಅಪಾರ್ಟ್ಮೆಂಟ್ನಲ್ಲಿ ಸತತ 10 ಗಂಟೆಗಳ ಕಾಲ ನಡೆದಿರುವಂತಹ ಶೋಧ ಮಧ್ಯರಾತ್ರಿಯಿಂದ ಇವತ್ತು ಮಧ್ಯಾಹ್ನದವರೆಗೆ ಮಹಜರು ನಡೆದಿದೆ. ವಿದ್ಯಾರಣ್ಯಪುರದ ತಿಂಡ್ಲು ಸರ್ಕಲ್ನಲ್ಲಿ ಬಳಿಯ ಲಾಡ್ಜ್ನಲ್ಲಿ ನಡೆದಿರುವಂತಹ ಈ ಒಂದು ಶೋಧ ಕಾರ್ಯ ಮುಕ್ತಾಯವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. SB mansion house ಅಪಾರ್ಟ್ಮೆಂಟ್ನಲ್ಲಿ ಸ್ಥಳ ಮಹಜರು ಮಾಡಿರೋದು. ಮಹಜರು ವೇಳೆ ಸಿಕ್ಕಂತಹ ದಾಖಲೆಯನ್ನ ವಶಕ್ಕೆ ಪಡ್ಕೊಂಡಿದೆ ಎಸ್ಐಟಿ. ಇದೇ ಲಾಡ್ಜ್ನಲ್ಲಿ ಷಡ್ಯಂತ್ರ ರೂಪಿಸಿದ ಬಗ್ಗೆ ಕೂಡ ಶಂಕೆ ಇದೆ. ಹೀಗಾಗಿನೇ ಈ ಸ್ಥಳಕ್ಕೆ ಚಿನ್ನಯ್ಯನನ್ನ ಕರ್ಕೊಂಡು ಹೋಗಿ ಮಹಜರು ಮಾಡಲಾಗಿದೆ. ಅಂದ್ರೆ ಈ ಟೀಮ್ನವರೆಲ್ಲರೂ ಕೂಡ ಇಲ್ಲೇ ಬಂದು ಇದಕ್ಕೆ ಸಂಬಂಧಪಟ್ಟಂತೆ ಡಿಸ್ಕಷನ್ ಮಾಡ್ತಾ ಇದ್ರು ಅಂತ. ತಲೆಬುರುಡೆಯನ್ನ ತೆಗೆದುಕೊಂಡು ಬಂದಿದ್ದಿರ್ಬೋದು, ತದನಂತರ ದೆಹಲಿಗೆ ಹೋಗಿದ್ದಿರ್ಬೋದು, ಪ್ರತಿಷ್ಠಿತ ವ್ಯಕ್ತಿಯನ್ನ ಮೀಟ್ ಮಾಡಿದ್ದು, ಅದಾದ ಮೇಲೆ SIT form ಆಗೋದಕ್ಕೆ ಬೇಕಾದಂಥ ಒತ್ತಾಯ ಮಾಡಿದ್ದು ಅಥವಾ ಹೋಗಿ ಆತನೇ ನ್ಯಾಯಾಲಯಕ್ಕೆ ಹೇಳಿಕೆ ಕೊಟ್ಟಿದ್ದು, ಇದೆಲ್ಲವನ್ನು ಕೂಡ ಮೊದಲು ಪ್ಲಾನ್ ಮಾಡಿದ್ದು ಇಲ್ಲಿಯೇ ಅನ್ನುವಂಥ ಶಂಕೆ ಇದೆ. ಹಾಗಾಗಿನೇ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಇಲ್ಲಿಗ ಮಹಜರು ಮಾಡಿದ್ದಾರೆ. ಎಲ್ಲೆಲ್ಲಿ ಏನೇನು ದಾಖಲೆಗಳು ಸಿಕ್ಕಿರಬಹುದು, ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ. ನೋಡೋಣ, ಅದ್ರ ಬಗ್ಗೆ ಕೂಡ ಮಾಹಿತಿ ಗೊತ್ತಾಗ್ತಾ ಹೋಗುತ್ತೆ. SI.